ತಾವು ಆರ್ಸ್ ಬಂದ ಮೇಲೆ ಹಿಂದೂಗಳಿಗಾಗಲಿ, ಅದು ಹಿಂದೂಗಳಲ್ಲಿಯೇ ಹಿಂದುಳಿದ ವರ್ಗದವರಿಗೆ ಇನ್ನೂವರೆಗೆ ಏನನ್ನೂ ಮಾಡಿಲ್ಲ. ಎಲ್ಲ ಬ್ರಾಹ್ಮಣರಿಗೆ ಕೊಟ್ಟರು. ಪ್ರಮೋದ್ ಹೆಗಡೆ, ಆಶೀಶ್ ಶರ್ಮ ಯಾರಂತ ನಮಗೆ ಗೊತ್ತಿಲ್ಲ, ಬಿಜೆಪಿ ಬಂದವನು ಅಲ್ಲ. ಮತ್ತು ಒಂದು ಕ ನನ್ನ ಫ್ರೆಂಡ್ ಅವನು, ಈಗ ಇವರು ಇಲ್ಲ, ಸಿದ್ದಾಪುರ ಕಾಲೇಜಿನ ಕನ್ನಡ ಲೆಕ್ಚರ್ ಆಗಿದ್ರು. ಅವರಿಗೆ ಯಕ್ಷಗಾನ ಮಂಡಳಿ ನಿಗಮ ಕೊಟ್ಟರು. ಬಿಜೆಪಿ ಅವರೆಲ್ಲ ಏನಿಲ್ಲ, ರಿಟೈರ್ಡ್ ಆದ ಮಾರನೇ ದಿವಸ. ಇದು ಒಂದೇ ಹೇಳ್ತೇನೆ, ಬಿಜೆಪಿ ಪುರೋಹಿತ ವರ್ಗ, ಮೇಲ್ವರ್ಗದ ಪಕ್ಷ. ಒಂದೇನಾದ್ರೂ ಫಂಕ್ಷನ್ ನಮ್ಮ ಸಂಗಡ ಕೂತು ಊಟ ಮಾಡೋದಿಲ್ಲ. ಅಲ್ಲಿ ಅಲ್ಲಿವರೆಗೆ ಅವ್ರದ್ದು ಇನ್ನೂ ಅನಾದಿ ಕಾಲದೇ ಉಂಟು ಬ್ರಾಹ್ಮಣತ್ವ ಅಥವಾ ಪುರೋಹಿತ್ವ, ನಾವು ಶ್ರೇಷ್ಠರು ಅನ್ನುವಂಥದ್ದು.
ಈ ಮೇ ಏಳಕ್ಕೆ ನಡೆಯುವ ಲೋಕಸಭಾ ಚುನಾವಣೆಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಭೌಗೋಳಿಕವಾಗಿ ಬಹಳ ವಿಸ್ತಾರವಾಗಿದ್ದು ಆರು ಕಾನ್ಸ್ಟಿಟ್ಯೂನ್ಸಿಗಳು ಇದಕ್ಕೆ ಒಳಪಡ್ತದೆ. ಹಾಗೆ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಖಾನಾಪುರ ಅಂತ ಎರಡು, ಅಷ್ಟು ಎಂಟು ಕಾನ್ಸ್ಟಿಟ್ಯೂನ್ಸಿಗಳು ಇದಕ್ಕೆ ಎಂ ಪಿ ಇಲೆಕ್ಷನ್ಗೆ ನಾವು ಹೋಗ್ತಾ ಇದ್ದೇವೆ. ನಿಮಗೆಲ್ಲ ತಿಳಿದಂತೆ ಉತ್ತರ ಕನ್ನಡ ಜಿಲ್ಲೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಮೆಟ್ಟಿದ ನೆಲ. ಆದರೆ ಇದೊಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಬಿ ಜೆ ಪಿಯವರು ತಮ್ಮದೇ ಆಗಿರ್ತಕ್ಕಂಥ ಸುಳ್ಳು ಸ್ಲೋಗನ್ಗಳಿಂದ ಅಥವಾ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಮಸೀದಿ ಮತ್ತು ದೇವಾಲಯ ಇವುಗಳ ವಿಂಗಡಣೆಯಿಂದ ಹಾಗೆ ಅನೇಕ ವಿಚಾರಗಳಲ್ಲಿ ಜನರನ್ನು ಮರಳು ಮಾಡಿ ಒಂದು ಇಪ್ಪತ್ತೈದು ವರ್ಷ ಆಳಿದರು. ಆದರೆ ಯಾವ ಸಾಧನೆಯೂ ಇಲ್ಲ, ಸೊನ್ನೆ. ಆದ್ದರಿಂದ ಈ ವರ್ಷ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರೂ, ಅದರಲ್ಲಿಯೂ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೊಟ್ಟಂಥ ಐದು ಗ್ಯಾರಂಟಿಗಳು ಬಹಳ ಬಹಳ ಇಫೆಕ್ಟ್ ಆಗಿದೆ. ಅದರಲ್ಲೂ ಮಹಿಳಾ ಮತದಾರರಂತೂ ಕೂಡ ನಮ್ಮೊಡನೆ ಇದ್ದಾರೆ. ಹಾಗೆ ಈ ಒಂದು ಹದಿನಾಲ್ಕು ಲಕ್ಷದ ಹದಿನಾರು ಲಕ್ಷದ ಮೂವತ್ತೆಂಟು ಸಾವಿರ ಓಟು, ಅದರಲ್ಲಿ ನಮ್ಮದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಆಗುವಂಥ ಸಂಭವ ಇದೆ. ಆ ಒಂದು ಓಟುಗಳಲ್ಲಿ ನಮ್ಮ ಕಿತ್ತೂರು ಖಾನಾಪುರದ, ಆ್ಯಕ್ಚುಲಿ ಖಾನಾಪುರದ ಎಮ್ ಎಲ್ ಎ ಆಗಿರ್ತಕ್ಕಂಥ ಹದಿನೆಂಟರಿಂದ ಇಪ್ಪತ್ತ್ಮೂರರವರೆಗೆ ಇದ್ದ ಅಂಜಲಿ ನಿಂಬಾಳ್ಕರ್ ಅವರು ಈ ಈ ಸಲದ ಕ್ಯಾಂಡಿಡೇಟ್.
ಅವರ ಮಾತುಗಳಲ್ಲೂ ಕೂಡ ಎಲ್ಲರೂ ಕೂಡ ಅವರನ್ನ ಉತ್ತಮವಾಗಿ ನೆನೆಸ್ಕೊಳ್ತಾರೆ. ಆದ್ದರಿಂದ ಅವರ ಪ್ರಚಾರವೂ ಕೂಡ ನಮ್ಮ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಂಕಾಳು ವೈದ್ಯ, ಹಾಗೆ ಎಮ್ ಎಲ್ ಎ ಸಿರ್ಸಿ ಸಿದ್ದಾಪುರದ ಎಮ್ ಎಲ್ ಎ, ಇದೇ ಕಾಗೇರಿಯನ್ನ ಕಿಡಕ್ ಬಂದಿರತಕ್ಕಂಥ ಭೀಮಣ್ಣ ನಾಯ್ಕ್, ಹಾಗೆ ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ನಮ್ಮೆಲ್ಲರ ಪ್ರೀತಿಯ ಸತೀಶ್ ಸೈಲ್, ಎಲ್ಲರೂ ಉತ್ತಮವಾದಂಥ ಒಂದು ಕಾರ್ಯವನ್ನು, ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನನಗನ್ಸುತ್ತೆ ಈ ಸಲ ನಾವು ಒಂದೂವರೆಯಿಂದ ಎರಡು ಲಕ್ಷ ಲೀಡ್ನಲ್ಲಿ ಅಂಜಲಿ ನಿಂಬಾಳ್ಕರ್ ಅವರು ಈ ಪ್ರದೇಶದಲ್ಲಿ ಆರಿಸಿ ಬರ್ತಾರೆ.
ಸರ್, ಈಗ ಹಿಂದೆ ಇದ್ದಂಥ ಎಂ ಪಿ ಅನಂತಕುಮಾರ್ ಹೆಗಡೆ ಆಗಲಿ, ಕಾಗೇರಿ ಆಗಲಿ ಒಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು. ಆದರೆ ಅವರು ಇಷ್ಟೂ ವರ್ಷ ಬಹುಸಂಖ್ಯಾತ ಹಿಂದುಳಿದ ವರ್ಗಗಳನ್ನು ಏನು ಅವರ ಸಪೋರ್ಟ್ ಸಪೋರ್ಟ್ ತಗೊಂಡೇ ಬಂದಿದ್ದಾರೆ.
ರಿಪ್ರೆಸೆಂಟ್ ಮಾಡಿ
ಅಂದರೆ ಅವರು ಹಿಂದುಳಿದ ವರ್ಗಗಳ ಪರವಾಗಿದ್ದಾರಾ ಅಥವಾ ಇಲ್ವಾ?
ಇಲ್ಲ ಸರ್, ಅವರು ಯಾವತ್ತೂ ಇಲ್ಲ. ಯಾಕೆಂತಂದ್ರೆ ಅವರು ಇನ್ನೂ ತಮ್ಮ ಬ್ರಾಹ್ಮಣತ್ವವನ್ನು ಬಿಟ್ಟುಕೊಟ್ಟಿಲ್ಲ, ನಮ್ಮ ಹಿಂದುಳಿದ ವರ್ಗಗಳನ್ನ ಸೇರ್ಕೊಳ್ಳುವುದಿಲ್ಲ. ಪ್ರತಿಯೊಂದರಲ್ಲಿಯೂ ವೋಟ್ ಬ್ಯಾಂಕ್ ಆಗಿ ನಮ್ಮನ್ನ ಪರಿವರ್ತನೆ ಮಾಡ್ತಾರೆ ವಿನಃ ತಾವು ಆರ್ಸ್ ಬಂದ ಮೇಲೆ ಹಿಂದೂಗಳಿಗಾಗಲಿ, ಅದು ಹಿಂದೂಗಳಲ್ಲಿಯೇ ಹಿಂದುಳಿದ ವರ್ಗದವರಿಗೆ ಇನ್ನೂವರೆಗೆ ಏನನ್ನೂ ಮಾಡಿಲ್ಲ.
ಈಗ
ಉದಾಹರಣೆ ಕಾಗೇರಿ, ಈ ಅಂಕೋಲಾ ಕ್ಷೇತ್ರದಿಂದ ನಾವು ಮೂರು ಸಲ ಅವರನ್ನು ಆರ್ಸ್ ಕಳಿಸಿದ್ವಿ. ಈ ಗೋಕರ್ಣಕ್ಕೆ ಹತ್ತಿರವಾಗಿರ್ತಕ್ಕಂಥ ಒಂದು ಬ್ರಿಡ್ಜ್ ಇದೆ ನಮ್ಮ ಗ ಅಂಕೋಲಾ ಗಂಗಾವಳಿಯಿಂದ. ನಾವು ಮೂರು ಸಲ ಹೋಗಿ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ವಿ ಸರ್. ಇದು ಅವಾಗ ನಮ್ಗೆ ಏನು ಹೇಳಿದ್ರು ಕೇಳಿದ್ರೆ, ಆ ಹಳ್ಳ ಬಹಳ ಆಳವಾಗಿದೆ, ಅಲ್ಲಿ ಕಲ್ಲು ಸಿಗ್ತಾ ಇಲ್ಲ, ಆದ್ರಿಂದ ಆ ಬ್ರಿಡ್ಜ್ ಮಾಡಲು ಸಾಧ್ಯವೇ ಇಲ್ಲ, ಯಾರು ಬಂದರೂ ಆಗುದಿಲ್ಲ. ಆದ್ರೆ ನಮ್ಮ ಸತೀಶ್ ಸೈಲ್ ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಎಮ್ ಎಲ್ ಎಲ್ಲಿ ಪ್ರಥಮ ಎಮ್ ಎಲ್ ಎ ಆಗಿದ್ದಾಗಲೇ ಆ ಬ್ರಿಡ್ಜ್ ಅನ್ನು ಮಾಡಿ ತೋರಿಸಿದ್ರು. ಅದು ಇವತ್ತು ಒಂದು ಎಂಟತ್ತು ದಿವಸದಲ್ಲಿ ಅದು ಈಗಾಗಲೇ ಟೂ ವೀಲರ್ಸು ಮತ್ತೆ ಇವರಿಗೆಲ್ಲ ಹೋಗ್ಲಿಕ್ಕೆ ಆಗ್ತದೆ. ಆದರೆ ಫೋರ್ ವೀಲರ್ಸು ಆ್ಯಂಡ್ ಬಸ್ಗಳನ್ನು ಒಂದು ಎಂಟತ್ತು ದಿವಸದಲ್ಲಿ ಮುಗೀತದೆ. ಈಗ ನಮ್ಮ ನಿನ್ನೆನೂ ಕೂಡ ಮಾತಾಡಿದ್ದಾರೆ, ಹತ್ತು ದಿವಸದಲ್ಲಿ ಎಲ್ಲ ಕಾರ್ಯಗಳು ಮುಗೀತದೆ. ಯಾಕೆ ಮಾತಾಡಿದೆ, ಕಾಗೇರಿಯವರು ಅಂಕೋಲಾ ಕ್ಷೇತ್ರದಲ್ಲಿ ಮೂರು ಸಲ ಆರಿಸಿ ಬಂದು ಆಮೇಲೆ S C S T constituency ಆಗಿರ್ತಕ್ಕಂಥ ಸಿರ್ಸಿಯಲ್ಲಿ ಯಾವ ಜನರಲ್ ಆಯ್ತು ಅಲ್ಲಿ ಹೋದ್ರು ನಮ್ಮನ್ನು ಬಿಟ್ಟು. ಓಕೆ ಹೋಗ್ಲಿ, ಅಲ್ಲಿ ಉಸ್ತುವಾರಿ ಮಂತ್ರಿ ಆದ್ರು ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೆ. ಆದ್ರೆ ಕೆಳಗಡೆ ನೋಡ್ಲೇ ಇಲ್ಲ, ಸಿರ್ಸಿ ಕೆಳಗಡೆ ಪರ್ವತವನ್ನ ಇಳಿಲೇ ಇಲ್ಲ. ಉಸ್ತುವಾರಿ ಮಂತ್ರಿ ಆದಾಗ ಡಿ ಸಿ ಆಫೀಸಲ್ಲಿ ಒಂದು ಮೀಟಿಂಗ್ ತಗೊಳ್ಳಿಲ್ಲ, ಸಿರ್ಸಿ ಮೀಟಿಂಗ್ ತಗೊಂಡ್ರು ಅಷ್ಟೇ. ಯಾಕೆ ನಮ್ದೆಲ್ಲ ಸಣ್ಣ ಪುಟ್ಟ ಇಲಾಖೆಗಳನ್ನ ಸಿರ್ಸಿಗೆ ಸ್ಥಳಾಂತರ ಮಾಡಿದ್ರು. ಕಾರವಾರ ಸುಂದರವಾದ ನಾಡು, ಬ್ರಿಟಿಷರ ಕಾಲದಲ್ಲಿ ಹೊಗಳಿದ ಈ ಒಂದು ಸ್ಥಳ ಎಲ್ಲ ಕೇಂದ್ರ ಸ್ಥಾನದಲ್ಲಿ ಅವ್ರಿಗೆ ಅವ್ರಿಗೆ ಅರ್ಥ ಏನಿತ್ತು ಈ ಅಖಂಡವಾಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯನ್ನ ಶೈಕ್ಷಣಿಕ ಜಿಲ್ಲೆಯಾಗಿ ಮಾರ್ಪಡಿಸಿದ್ರು. ಅಷ್ಟೇ ಅಲ್ಲ, ಕಂದಾಯ ಜಿಲ್ಲೆಯನ್ನಾಗೂ ಮಾರ್ಪಡಿಸ್ಲಿಕ್ಕೆ ಹೊಂಟ್ರು. ಆವಾಗ ಜನರು ಯಾವಾಗ ರೋಷ ಹೊತ್ತು ಆವಾಗ ಸ್ವಲ್ಪ ತಣ್ಣಾದ್ರು. ಇದರ ಅರ್ಥ ಇಷ್ಟೇ, ಅವರಿಗೆ ನಮ್ಮವ್ರು ಬೇಕಾಗಿಲ್ಲ, ಕೋಸ್ಟಲ್ ಬೇಕಾಗಿಲ್ಲ, ಅವ್ರಿಗೆ ಒಂದು ತಮ್ಮ ಕಾನ್ಸ್. ಅದರಲ್ಲಿ ಸಿರ್ಸಿ ಓಕೆ, ಹಳಿಯಾಳು ಮತ್ತೆ ಜೋಯಿಡಾ, ಯಲ್ಲಾಪುರ, ಸಿದ್ದಾಪುರಕ್ಕೂ ಅವ್ರು ಏನೂ ಮಾಡಿಲ್ಲ. ಸಿದ್ದಾಪುರದ ಜನರಿಗೆ ನೀವು ಕೇಳಿ ಅಲ್ಲಿ ಹೋಗ್ಕೊಂಡು ಅವ್ರದೇ ಕಾನ್ಸ್ಟೆನ್ಸಿ, ಅಲ್ಲಿ ಮೂರು ಸಲ ಆರಿಸಿ ಬಂದಿದ್ದಾರೆ ಸಿದ್ದಾಪುರ. ಅದರಲ್ಲೂ ನಮ್ಮ ಹಿಂದುಳಿದ ವರ್ಗದವರನ್ನ ಫಾರ್ ಎಕ್ಸಾಂಪಲ್ ಸಿದ್ದಾಪುರದಲ್ಲಿ ನಾನು ಹೇಳ್ತೇನೆ, ನಮ್ಮ ಅತ್ಯಂತ ಆತ್ಮೀಯರು ಕೆ ಜಿ ನಾಯ್ಕ್ ಅಂತ ಲುಂಗಿ ಉಟ್ಟುಕೊಂಡು ಬಿಜೆಪಿಯಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷ ಅಧ್ಯಕ್ಷರಾದರು. ಆದ್ರೆ ನೀವು ಯಾಕೆ ಕೇಳಿದ್ರೆ ಹಿಂದುಳಿದ ವರ್ಗ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಕೊಡಲಿಲ್ಲ, ಎಲ್ಲ ಬ್ರಾಹ್ಮಣರಿಗೆ ಕೊಟ್ಟರು. ಪ್ರಮೋದ್ ಹೆಗಡೆ, ಆಶೀಶ್ ಶರ್ಮ ಯಾರಂದ್ರೆ ನಮ್ಗೆ ಗೊತ್ತಿಲ್ಲ, ಬಿಜೆಪಿ ಬಂದವನು ಅಲ್ಲ. ಮತ್ತು ಒಂದು ಕ ನನ್ನ ಫ್ರೆಂಡೇ ಅವನು, ಈಗ ಇವರು ಇಲ್ಲ, ಸಿದ್ದಾಪುರ ಕಾಲೇಜಿನ ಕನ್ನಡ ಲೆಕ್ಚರ್ ಆಗಿದ್ರು. ಅವರಿಗೆ ಯಕ್ಷಗಾನ ಮಂಡಳಿ ನಿಗಮ ಕೊಟ್ಟರು. ಬಿಜೆಪಿ ಅವರೆಲ್ಲ ಏನಲ್ಲ, ರಿಟೈರ್ಡ್ ಆದ ಮಾರನೇ ದಿವಸ. ಯಾಕಂದ್ರೆ ಇಷ್ಟೆಲ್ಲ ದುಡ್ದವರು, ಈಗ ನಮ್ಮ ನಾಗರಾಜ್ ನಾಯ್ಕ್ ಅಂತ ಒಬ್ಬ ವಕ್ತಾರ ಇದ್ದಾನೆ, ನನ್ನ ಅಕ್ಕನ ಮಗನೇ ಆಗ್ತಾನೆ. ನಾನು ಈಗ ಬಹಳ ಹೇಳ್ತೇನೆ, ಅವ್ರು ಕೊಡೋದಿಲ್ಲ ಹಿಂದುಳಿದವರದಲ್ಲಿ ನಿನಗೆ ಏನೂ ಸಿಗುದೇ ಇಲ್ಲ. ನೀ ವಕ್ತಾರದ ಎಲ್ಲರೂ ವಿರೋಧ ಕಟ್ಕೊಂಡ ಅವ್ರ ಪರವಾಗಿ ಮಾತಾಡ್ತಾನೆ. ಇದು ಒಂದೇ ಹೇಳ್ತೇನೆ, ಬಿಜೆಪಿ
ಪುರೋಹಿತ ವರ್ಗ, ಮೇಲ್ವರ್ಗದ ಪಕ್ಷ, ನಮ್ಮ ಬಡ ವರ್ಗದ ಪಕ್ಷ ಅಲ್ಲ. ಅವರಿಗೆ ಮತ್ತೆ ಕಣ್ಣು ಕಣ್ಣಲ್ಲಿ ಏನೂ ಇಲ್ಲ, ಬಡವರು ಬಡವರಾಗಿ ಇರಬೇಕು. ನಮ್ಮ ಆ ಹಿಂದಿನ ಅವ್ರು ಏನೋ ಈಗ ಆ ಸಂಸ್ಕೃತಿ ಅಂತಾರಲ್ಲ, ಅದನ್ನೇ ಮತ್ತೆ ಅಳವಡಿಸ್ಲಿಕ್ಕೆ ನೋಡ್ತಾ ಇದ್ದಾರೆ.
ಹ್ಮ್.
ನಿಮ್ಮ ಆರ್ ಎಸ್ ಎಸ್ ಬಿ ಜೆ ಪಿಯ ಹಿಡನ್ ಏಜೆಂಡಾ ಅದೇ. ಆದ್ದರಿಂದ ನಮ್ಮ ಕಾಂಗ್ರೆಸ್ ಏನೇ ಇರಲಿ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರವಾಗಲ್ಪಟ್ಟ ನಂತರ ಮಹಾತ್ಮ ಗಾಂಧಿಯನ್ನು ಸಾಕ ಸ್ಥಾಪಿಸಲ್ಪಟ್ಟ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಆಮೇಲೆ P V Narasimha Rao and afterwards ನಮ್ಮ ಮನಮೋಹನ್ ಸಿಂಗ್, ಎಲ್ಲ ಪ್ರಧಾನಿಗಳನ್ನು ತೆಗೀರಿ. ಈ ಹತ್ತು ವರ್ಷದಲ್ಲಿ ಮೋದಿ ಮಾಡಿರ್ತಕ್ಕಂಥ ಪ್ರಧಾನಿ ತೆಗೀರಿ. ಸಿದ್ದರಾಮಯ್ಯನವರದ್ದು ಏನೊಂದು ಕಾನ್ಸೆಪ್ಟ್ ಇದೆ, ಅಹಿಂದ, ಅಲ್ಪಸಂಖ್ಯಾತ, ಹಿಂದುಳಿದವರು, ದಲಿತರು. ಯಾಕೆಂದ್ರೆ ಅವರಿಗೆ ಮೇಲ್ವರ್ಗದ ಈ ಒಂದು ಹಿಡಿತ, ಅವರಲ್ಲೇ ದಬ್ಬಾಳಿಕೆ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಈ ಎಲ್ಲಿವರೆಗಿದೆ ಅಂತ ಹೇಳಿದ್ರೆ, ಅವರು ಜ ಒಂದೇನಾದ್ರೂ ಫಂಕ್ಷನ್ ನಮ್ಮ ಸಂಗಡ ಕೂತು ಊಟ ಮಾಡುವುದಿಲ್ಲ. ಅಲ್ಲಿ ಅಲ್ಲಿವರೆಗೆ ಅವ್ರದ್ದು ಇನ್ನೂ ಅನಾದಿ ಕಾಲದೇ ಉಂಟು ಬ್ರಾಹ್ಮಣತ್ವ ಅಥವಾ ಪುರೋಹಿತ್ವ, ನಾವು ಶ್ರೇಷ್ಠರು ಅನ್ನುವಂಥದ್ದು. ಆದ್ದರಿಂದ ಈ ಸಲ ಮಾತ್ರ ನಮ್ಮನ್ನ ಅಲ್ಪಸಂಖ್ಯಾತರು ಸುಮಾರು ಎರಡು ಲಕ್ಷದ ಎಂಬತ್ತು ಸಾವಿರ ಓಟಿದೆ ಇಲ್ಲಿ. ಅಲ್ಪಸಂಖ್ಯಾತರು ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್, ಬೌದ್ಧ, ಜೈನ್ ಎಲ್ಲ ಬಂತು. ಅದರ ನಂತರ ಮರಾಠ, ಮರಾಠ ಓಟು ಆ್ಯಂಡ್ ಮರಾಠ ಎರಡು ಲಕ್ಷದ ನಮ್ಮ ಅಂಜಲಿ ಅವ್ರದ್ದು ಸಮುದಾಯ ಎರಡು ಲಕ್ಷ ನಲವತ್ತು ಸಾವಿರ ಇದೆ. ಹಾಗೆ ನೀವು ಹೇಳಿದ್ರೆ ನಾಮಧಾರ ದೇವ್ರದ್ದು ಒಂದು ಲಕ್ಷ ಎಂಬತ್ತು ಸಾವಿರ ಇದೆ. ಹಾಲಕ್ಕಿ ಗೌಡ್ರದ್ದಿದೆ ಒಂದು ಲಕ್ಷ ಹತ್ತು ಸಾವಿರ. ಅವರು ಅಲ್ಪಸಂಖ್ಯಾತರು, ಅವರಿಗಿರೋದು ಬ್ರಾಹ್ಮಣರದ್ದು ಒಂದು ಲಕ್ಷದ ಅರವತ್ತು ಸಾವಿರ ಮಾತ್ರ. ಅದಕ್ಕೆ ನಾನು ನಿಮಗೆ ಎರಡು ಲಕ್ಷದಿಂದ ನಮ್ಮವರು ಆರ್ಸ್ ಬರ್ತಾರೆ ಅನ್ನುವಂಥ ಸ್ಟ್ರಾಟಜಿ ಕೊಟ್ಟಿದ್ದೇನೆ. ಇದು ಸತ್ಯವಾಗ್ತದೆ. ಆದ್ದರಿಂದ ನಿಮಗೆಲ್ಲರಿಗೂ ಧನ್ಯವಾದ.